ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೊಸ ಯೂಟ್ಯೂಬ್ ಚಾನೆಲ್ Karnataka Home Plansಗೆ ಸ್ವಾಗತ. ಈ ಚಾನಲಲ್ಲಿ ಮನೆ ಪ್ಲ್ಯಾನ್ಗಳು, ಡಿಸೈನ್ಗಳ ಬಗ್ಗೆ ಇರುವ ವಿಡಿಯೋಸ್ ಹಾಕ್ತಾ ಇದ್ದೇನೆ. ನಿಮ್ಮೆಲ್ಲರ ಸಪೋರ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. So do support and subscribe the channel. ಇವತ್ತಿನ ವಿಡಿಯೋದಲ್ಲಿ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ two B H K plan ಮತ್ತು ಅದರ ತ್ರೀ ಡಿ ಮಾಡೆಲ್ ಬಗ್ಗೆ ನೋಡೋಣ. ನಾರ್ತ್ ಫೇಸಿಂಗ್ ಆಗಿ ಬರುವ ಈ ಒಂದು ಪ್ಲ್ಯಾನಿನ ಸೈಜ್ ನೋಡೋದಾದರೆ ತರ್ಟಿ ಬೈ ತರ್ಟಿ ಸಿಕ್ಸ್ ಬರ್ತಾ ಇದೆ. First entry sixteen feet by four feet size ಬರುವ ಸಿಟೌಟಿಗೆ ಕೊಟ್ಟಿದ್ದೇವೆ. ಸಿಟೌಟಿಂದ ನೇರ ಎಂಟ್ರಿ ಆದರೆ ಮನೆ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ, ಅಂದರೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಪೂಜಾ ರೂಮ್ ಪ್ರೊವೈಡ್ ಮಾಡಿದ್ದೇವೆ. ಇನ್ನು ಲಿವಿಂಗ್ ಹಾಲ್ ನೋಡೋದಾದರೆ ಸಿಕ್ಸ್ಟೀನ್ ಬೈ ಫಿಫ್ಟೀನ್ ಬರುವ ಲಾರ್ಜರ್ ಸೈಜಲ್ಲಿ ಕೊಟ್ಟಿದ್ದೇವೆ. ಹಾಲಿಂದ ಕಿಚನ್, ಬಾತ್ರೂಮ್ ಮತ್ತು ಎರಡು ಬೆಡ್ರೂಮ್ಸ್ಗಳಿಗೆ ಆಕ್ಸೆಸ್ ಕೊಟ್ಟಿದ್ದೇವೆ. ಸೌತ್ ವೆಸ್ಟ್ ಕಾರ್ನರಲ್ಲಾಗಿ master bedroom with attached bathroom provide ಮಾಡಿದ್ದೇವೆ. ಸೆಕೆಂಡ್ ಬೆಡ್ರೂಮಿಂದ ಈಸಿಯಾಗಿ ಆಕ್ಸೆಸ್ ಮಾಡುವ ಹಾಗೆ ಕಾಮನ್ ಬಾತ್ರೂಮ್ ಪ್ರೊವೈಡ್ ಮಾಡಿದ್ದೀವಿ. ಇನ್ನು ಕಿಚನ್ ನೋಡೋದಾದರೆ ಕಿಚನ್ ಕಮ್ ಡೈನಿಂಗ್ ಟೈಪಲ್ಲಿ ಕೊಟ್ಟಿದ್ದೇವೆ. ಡೈನಿಂಗ್ ಸ್ಪೇಸ್ ಬರೋದ್ರಿಂದ sixteen feet by eleven feet size ಇರುವ ಲಾರ್ಜರ್ ಸೈಜಲ್ಲಿ ಕೊಟ್ಟಿದ್ದೇವೆ. ಮನೆಯ ಬ್ಯಾಕ್ಯಾರ್ಡ್ ಆಕ್ಸೆಸ್ ಮಾಡಲಿಕ್ಕೋಸ್ಕರ ಕಿಚನಲ್ಲಿ ಡೋರ್ ಪ್ರೊವಿಷನ್ ಕೊಟ್ಟಿದ್ದೇವೆ. ಫ್ಯೂಚರ್ ಪ್ಲ್ಯಾನಿಂಗಿಗೋಸ್ಕರ ಔಟ್ಸೈಡಲ್ಲಿ ಸ್ಟೇರ್ ಪ್ರೊವಿಷನ್ ಬರ್ತಾ ಇದೆ. ಇನ್ನು ಈ ಪ್ಲ್ಯಾನಿನ ತ್ರೀ ಡಿ ಮಾಡೆಲ್ ನೋಡೋಣ. ಹೈ ಕನ್ಸ್ಟ್ರಕ್ಷನ್ ಕಾಸ್ಟ್ ಬರದ ಹಾಗೆ ಸಿಂಪಲ್ ಆಗಿ ಟೂ ಶೋ ವಾಲ್ಸ್ ಮಾತ್ರ ಕೊಟ್ಟು ಡಿಸೈನ್ ಪ್ರೊವಿಷನ್ ಮಾಡಿದ್ದೇವೆ. ಈ ಮನೆ ಮಾಡಲಿಕ್ಕೆ ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತು ಲಕ್ಷ ಬಡ್ಜೆಟ್ ಆಗ್ಬೋದು. ಯೂಸ್ ಮಾಡುವ ಮೆಟೀರಿಯಲ್ ಕ್ವಾಲಿಟಿ ಮೇಲೆ ಈಗ ಹೇಳಿದ ಬಡ್ಜೆಟಲ್ಲಿ ಚೇಂಜಸ್ ಬರ್ಬೋದು. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. And thanks for watching.